ಮೈಸೂರು ಇಲವಾಲ ಜಿಲ್ಲಾ ಪಂಚಾಯತ್ ಟಿಕೆಟ್ ಆಕಾಂಕ್ಷಿ ಹಾಗೂ ಕಾಂಗ್ರೆಸ್ ಪ್ರಭಾವಿ ಮುಖಂಡ ಹೊಸ ಕಾಮನಕೊಪ್ಪಲು ರಾಜೇಶ್ ಬಿ ಸ್ವಾಮಿ ಅಭಿಯಾನದವರ ನೇತೃತ್ವದಲ್ಲಿ ರಾಜೇಶ್ ಬಿ ಸ್ವಾಮಿರವರು ಮಾಜಿ ಮೂಡ ಅಧ್ಯಕ್ಷರಾದ ಮರಿಗೌಡ್ರವರ ಎಪ್ಪತ್ಮೂರನೇ ವರ್ಷದ ಹುಟ್ಟುಹಬ್ಬವನ್ನ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಅಭಿಮಾನಿಗಳ ಜೊತೆಗೂಡಿ ತಮ್ಮ ಕಚೇರಿಯ ಆವರಣದಲ್ಲಿ ಆಚರಿಸಿದರು. Shashikant, N K S T four news bureau, Mysuru.
ಆಗಮಿಸಿದವರಿಗೆ ಸಮಸ್ತ ಹೊಸ ಕಾಮುಕೊಪ್ಪಲು ಸ್ವಾಮಿ ಎಂ ಕಾಂಗ್ರೆಸ್ ಅಭಿಮಾನಿ ಬಳಗದ ವತಿಯಿಂದ ಹುಟ್ಟುಹಬ್ಬದ ಸಂಭ್ರಮದ ಆಚರಣೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂತ ಆತ್ಮೀಯರಾದಂತ ಶ್ರೀಯುತ ರಘುಗೌಡರಿಗೆ ಸಮಸ್ತ ಹೊಸ ಕಾಮಕೊಪ್ಪಲು ಸ್ವಾಮಿ ಎಂ ರಾಜೇಶ್ ಅಭಿಮಾನಿ ಬಳಗದ ವತಿಯಿಂದ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತೇವೆ.
ಮೈಸೂರು ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು, ಮಾಜಿ ಮೂಡ ಅಧ್ಯಕ್ಷರು ಮತ್ತು ಬಹಳ ಮೈಸೂರು ಜಿಲ್ಲೆಗೆ ಅಪರೂಪದ ಬಹಳ ಕಷ್ಟಪಟ್ಟು ದುಡಿತಾರಂತ ವ್ಯಕ್ತಿ ಅಂದ್ರೆ ಅದನ್ನು ಮರಿಗೌಡ ಸಾಹೇಬರು. ಇವತ್ತು ಬಡವರಿಗೆ, ಬರೀ ದೀನ ದಲಿತರಿಗೆ ಎಲ್ಲರಿಗೂ ಕೂಡ ಇವತ್ತು ಕಷ್ಟ ಅಂದವರಿಗೆ ಇವತ್ತು ಸಹಾಯ ಮಾಡಿಕೊಂಡು ಅವ್ರ ಕಷ್ಟ ಸುಖಗಳನ್ನು ನೋಡ್ತಾ ಬಂದಿರುವಂತ ವ್ಯಕ್ತಿ ಅಂದ್ರೆ ಅದು ಮರಿಗೌಡ ಸಾಹೇಬರು. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಇವ್ರು ಮಾಡ್ತಿರೋಂಥ ಸೇವೆನ ಯಾರು ಕೂಡ ಮಾಡ್ಲಿಲ್ಲ ಹತ್ತು ವರ್ಷದಿಂದ. ಸಾಹೇಬರು ಯಾವತ್ತು ವರ್ಣ ಕ್ಷೇತ್ರಕ್ಕೆ ಹೋದ್ರು ಅವತ್ತಿಂದ ಚಾಮುಂಡೇಶ್ವರಿ ಕ್ಷೇತ್ರದ ಕಷ್ಟ ಸುಖಗಳನ್ನ ನೋಡ್ಕೊಂಡ್ ಬಂದಿರುವಂತ ವ್ಯಕ್ತಿ ಅಂದ್ರೆ ಅದು ಮರಿಗೌಡ ಸಾಹೇಬರು ಹೊರತು ಯಾರೂ ಇಲ್ಲ ಕ್ಷೇತ್ರದಲ್ಲಿ. ಇವತ್ತು ಅವ್ರದ್ದು ಎಪ್ಪತ್ಮೂರನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತದ ಇವತ್ತು ನಾನು ಮನೆ ಹೋಗಿ ಮಿಸ್ ಮಾಡಿ ಬಂದಿದ್ದೆ. ನೀವು ನಮ್ಮೂರಿಗೆ ಬರಬೇಕು, ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ತೀನಿ ಅಂತೇಳಿ ಕರೆ ಕೊಟ್ಟು ಬಂದಿದೆ. ಇವತ್ತು ಬಂದಿದ್ದಾರೆ. ಇವತ್ತು ಬಹಳ ಸಂತೋಷದ ವಿಚಾರ. ಅದೇ ರೀತಿ ಇವತ್ತು ಹುಟ್ಟುಹಬ್ಬಕ್ಕೆ ಪ್ರಯುಕ್ತವಾಗಿ ನಮ್ಮ ನಾಗವಾರ ಗ್ರಾಮದ ಯಜಮಾನರುಗಳು ಮತ್ತೆ ಯುವಕರುಗಳು, ಪಂಚಾಯತಿ ಸದಸ್ಯರಾದಂತ ನಮ್ಮ ಸೋಮನಾಯಕರು, ಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದಂತ ನಮ್ಮ ಪಿ ಮಾದೇವನವರು, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರಾದಂತ ಶಿವಪ್ಪನವರು ಹಾಗೂ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದಂತ ಜವರಪ್ಪನವರು, ನಮ್ಮ ಕಾಂಗ್ರೆಸ್ ಮುಖಂಡರಾದಂತ ರವಿಯಣ್ಣವರು ಹಾಗೂ ದಮ್ಗಾಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಬಸವರಾಜ್ ಅವರು ಬಸವರಾಜನವರು ಹಾಗೂ ನಮ್ಮ ಮಾಗೋಡ್ನಹಳ್ಳಿ, ದೊಡ್ಡಟ್ಟಿ ಉಂಡಿ, ಮುಗ್ಗಳ್ಳಿ, ಸೀಗಳ್ಳಿ, ಬೊಮ್ಮೆನಹಳ್ಳಿ ಎಲ್ಲಾ ಯುವಕ ಮಿತ್ರರು, ನಮ್ಮ ಆ ರಾಮನಹಳ್ಳಿ ಎಲ್ಲ ಊರಿಂದ ಬಂದಿದ್ದಾರೆ. ಹಾಗೂ ಹಳೆ ಕಾಮಗುಡ್ಲು, ಹೊಸ ಕಾಮಗುಡ್ಲು ಎಲ್ಲ ಯುವಕರುಗಳು ಬಂದು ಇವತ್ತು ನಮ್ಮ ಇವತ್ತು ಎಲ್ಲಾರು ಕೂಡ ಇಲವಾಲ ಹೋಬಳಿ ಎಲ್ಲಾ ಊರವರು ಕೂಡ ಬಂದು ಇವತ್ತು ನಮ್ಮ ಮರಿಗೌಡ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಇದೇ ರೀತಿ ಅವರು ನಮ್ಮ ಕಷ್ಟಗಳು ನೋಡ್ಕೊಂಡು ನಮ್ಮ ಜೊತೆಲಿ ಇರ್ಬೇಕು, ನೀವು ಯಾಕೂ ಕುಗ್ಬಾರ್ದು, ನಿಮ್ ಹಿಂದ್ಗಡೆ ನಾವು ಇರ್ತೀವಿ ಅಂತೇಳಿ ಇವತ್ತು ನಿಮ್ಗೆ ಒಂದು ಶುಭಾಶಯನ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.
ನಾಯಕರಾದಂತಹ ಸ್ವಾಮಿಯವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜವರಪ್ಪನವರೇ, ಸಿದ್ದನಾಯಕರೇ, ಸೋ ಇವರು ಬಸವಣ್ಣ ಶಿವಕುಮಾರ್ ಅವರೇ, ಬಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಅದನ್ನು ತಾವೆಲ್ಲರೂ ನೋಡಿದಿರಿ. ವಿಶೇಷವಾಗಿ ಸೋಮಣ್ಣವರ ನಾಯಕತ್ವದಲ್ಲಿ ಯುವ ಹೋಬಳಿ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಕ್ಕಂಥದ್ದು ಕೂಡ ನಾವೆಲ್ಲ ನೋಡಿದ್ದೀವಿ. ಅಂತ ಒಂದು ಸಂದರ್ಭದಲ್ಲಿ ನಿನ್ನೆ ಮೊನ್ನೆ ಸರ್ ನಾವು ಗ್ರಾಮಕ್ಕೆ ಬರಬೇಕು, ನಮ್ಮ ಹೋಬಳಿಯಲ್ಲಿ ನಾವು ದೊಡ್ಡ ಮಟ್ಟದ ನಿಮಗೆ ಅಭಿಮಾನವನ್ನು ಮಾಡಬೇಕಾಗತ್ತೆ, ಸನ್ಮಾನ ಮಾಡಬೇಕಾಗತ್ತೆ, ಬನ್ನಿ ಅಂತ ಹೇಳಿದ ತಕ್ಷಣ ನಾನು ಅತ್ಯಂತ ಹೃದಯಪೂರ್ವಕ ಒಪ್ಕೊಂಡು ಬಂದಿದ್ದೀನಿ. ಬಂದಂತ ಸಂದರ್ಭದಲ್ಲಿ ಯಾವ ಹಿಂದಿನ ದಿನಗಳನ್ನು ಮೆಲುಕಾಗ್ತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ. ಅತ್ಯಂತ ವಿಜೃಂಭಣೆಯಿಂದ ಸ್ವಾಗತ ಮಾಡಿ ನನಗೆ ಆತ್ಮೀಯ ಸ್ವಾಗತ ಮಾಡಿದಿರಿ. ಅದಕ್ಕೋಸ್ಕರ ನಿಮ್ಮೆಲ್ಲರೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೋಮನಾಯಕರು ಹೇಳಿದ್ರು, ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿಯಿಂದ ನಾವು ಜೊತೆಲಿ ಇದ್ವಿ ಅಂತ. ಸಾವಿರದ ಒಂಬೈನೂರ ಎಂಬತ್ಮೂರನೇ ಇಸ್ವಿ ಸನ್ಮಾನ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ಸಿದ್ದರಾಮಯ್ಯನವರು ನಲವತ್ತು ವರ್ಷ ರಾಜಕಾರಣದಲ್ಲಿ ಯಾವುದೇ ಒಬ್ಬ ಲೀಡರ್ ನನಗಿಲ್ಲ. ಸಿದ್ದರಾಮಯ್ಯನವರ ಮನೆಯಲ್ಲಿ ಮನೆ ಮನೆ ದೇವರು, ಸಿದ್ದರಾಮಯ್ಯ ನಾಯಕರು, ಮುಂದಿನ ನಾಯಕರು, ಸಹಾಯಕ ಸಿದ್ದರಾಮಯ್ಯ ನಾಯಕರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕಾರಣ ಇವತ್ತು ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಗೆಲ್ಲ ಒಂದು ಅನುಮಾನ ಈ ಜನರಿಗೆ, ಮೈಸೂರು ಜಿಲ್ಲೆಯ ಜನರಿಗೆ, ಬೇರೆ ತಾಲೂಕಿನ ಜನರಿಗೆ ಅನುಮಾನ ಇರ್ತಕ್ಕಂಥ ಸನ್ನಿವೇಶ ಇದೆ. ಕಾರಣ ಅದು ಸನ್ಮಾನ ಸಿದ್ದರಾಮಯ್ಯ ಸಾಹೇಬರು ಇಲ್ಲ, ಅದೆಲ್ಲ ಕೂಡ ಕ್ಲಿಯರ್ ಆಗಿರ್ತಕ್ಕಂಥ. ನನ್ನನ್ನ ಮೂಡ ಅಧ್ಯಕ್ಷನಾಗಿ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ನನ್ನ ಆದೇಶ ಕೊಟ್ಟು ನೇಮಕ ಮಾಡಿದ್ದಾರೆ. ಅವರ ಒಂದು ಜಮೀನು ವಿಚಾರ, ಶ್ರೀಮತಿ ವಿಚಾರ ಇಪ್ಪತ್ತೊಂದು ಮೂವತ್ತು ಹನ್ನೆರಡು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಆಗಿರ್ತಕ್ಕಂಥ ಪ್ರಕರಣ, ಅದು ಕೂಡ ಕಾನೂನುಬದ್ಧವಾಗಿದೆ. ಮತ್ತೆ ನಾನು ಕೂಡ ಅದು ಸಂಬಂಧ ಇರ್ತಕ್ಕಂಥದ್ದನ್ನು ಸಂಬಂಧ ಕ್ರಿಯೇಟ್ ಮಾಡಿದಾಗ ಯಾರೋ ಷಡ್ಯಂತ್ರ ಮಾಡಿದ್ದಾರೆ ರಾಜಕಾರಣವಾಗಿ, ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಗೊತ್ತು. ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದಲ್ಲಿ ಈ ಈ ತಾಲೂಕಿನ ರಾಜ್ಯದಲ್ಲಿ ಇವತ್ತು ಕೂಡ ನಾವೆಲ್ಲರೂ ಕೂಡ ಸಂಘಟನೆ ಮಾಡಿ ಅಧಿಕಾರ ಇರ್ತಕ್ಕಂಥ ಸನ್ನಿವೇಶ ನೋಡ್ತಾ ಇದ್ವಿ. ಇವತ್ತು ನಾವು ಮೂಡಾದಲ್ಲಿ ಆಗಿರ್ತಕ್ಕಂಥ ಹಗರಣ ನೀವು ನೋಡಿದ್ವಿ, ಯಶಸ್ವಿ ಆಗಿದೆ. ಅದನ್ನು ಮಾಡಬಾರ್ದು ಕಂಡ್ರೆ ಇದನ್ನ ಕಾನೂನು ಪ್ರಕಾರ ಮಾಡಬೇಕು ಅಂತ ಹೇಳ್ತಕ್ಕಂಥ ಒಂದು ನೋಟಿಸ್ ಅನ್ನ ಕಮಿಷನ್ ಕೊಡ್ತೀವಿ. ಅದು ಒಬ್ಬ ಅಧ್ಯಕ್ಷ ಮಾಡ್ಬೇಕಾದ ಕೆಲಸ. ಅದನ್ನ ಬಿಟ್ಬಿಟ್ರು. ಸಾಹೇಬರು ಇಟ್ಕೊಂಡು ಎರಡು ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಬಿಜೆಪಿ ಜೆಡಿಎಸ್ ನಮ್ಗೆ ಸ್ಥಾನಮಾನ ಇಲ್ಲ, ನೆಕ್ಸ್ಟ್ ತೆಗಿಲ್ಲ ಅಂತಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ಅಲ್ಲಾಡ್ಸ್ ತೆಗಿಬೇಕು ಅಂತ ಹೇಳಿ ಅಧಿಕಾರದಿಂದ ಹೋಗಿರ್ತಕ್ಕಂಥ.